Hi friends, welcome back to my channel Arpitha Dilip YouTube channel. Please ನನ್ನ ಚಾನಲ್ ಇನ್ನು ಯಾರ್ಯಾರು ನೋಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ಆ್ಯಕ್ಚುಲಿ ಮದುವೆ ಎಲ್ಲ ಆಯಿತು. ಸೊ ಇವತ್ತು ಕರ್ನರೆ ಇದೆ. ಸೊ ಹಾಗಾಗಿ ಮತ್ತೆ ಮೈಸೂರಿಂದ ಬ್ಯಾಂಗ್ಳೂರಿಗೆ ಬಂದಿದ್ದೀವಿ. ಸೇಮ್ ರೆಸಾರ್ಟಲ್ಲೇ ಕರ್ನರೆ ಇದೆ. ಎಸ್, ನಮ್ಮ ಜೊತೆ ನಮ್ಮಮ್ಮ, ಇವ್ರು ನಮ್ಮ ಪಪ್ಪ, ಎಲ್ಲರೂ ಇದ್ದೀವಿ. ನಮ್ಮ ಯಜಮಾನ್ರು ಆ ಕಡೆ ಎಲ್ಲೋ ಹೋಗಿದ್ದಾರೆ. ಎಸ್, ಬನ್ನಿ, ನಮ್ಮಮ್ಮನ ಕೇಳೋಣ ನನ್ನ ಯೂಟ್ಯೂಬ್ ಚಾನಲ್ ಹೇಗೆ ಬರ್ತಿದೆ ಏನು ಅಂತ. ಮಮ್ಮಿ, ನನ್ನ ಯೂಟ್ಯೂಬ್ ಚಾನಲ್ ಹೇಗೆ ಬರ್ತಿದೆ?
ಚೆನ್ನಾಗಿ ಬರ್ತೈತೆ.
ನೋಡ್ತಾ ಇದೆಯಾ? ಯಾವುದೂ ಮಿಸ್ ಮಾಡ್ತಾ ಇಲ್ವಾ? ಸೊ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದಾರಂತೆ. ನಾನು ಆ್ಯಕ್ಚುಲಿ ಫಸ್ಟು ಅಪ್ಲೋಡ್ ಮಾಡಿದ ತಕ್ಷಣ ನಾನು ಅವ್ರಿಗೆ ಕಳಿಸ್ತೀನಿ, ಫಸ್ಟ್ ನೋಡಲಿ ಅಂತ. ಆ್ಯಕ್ಚುಲಿ ಅವ್ರ ಆಸೆ ಇದು, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ. ಸೊ ಅವ್ರಿಗಾಗೆ ನಾನು ಆ್ಯಂಡ್ ನಮ್ಮ ಅತ್ತೆನೂ ಆಲ್ಸೋ, ಅವರು ಇವರು ಇಬ್ಬರು ತುಂಬ ಫೋರ್ಸ್ ಮಾಡ್ತಿದ್ರು. ಹಾಗಾಗಿ ಇವ್ರಿಗೋಸ್ಕರ ನಾನು ಚಾನಲ್ ಓಪನ್ ಮಾಡಿದ್ದು. ಸೊ ಇವರಿಬ್ಬರು ನೋಡ್ತಿದ್ದಾರೆ. ಆ್ಯಕ್ಚುಲಿ ಸ್ವಲ್ಪ ಜನನಾದ್ರು ನೋಡ್ತಿದ್ದಾರಲ್ಲ, ಸ್ವಲ್ಪ ಖುಷಿ ಆಗುತ್ತೆ. ಆ್ಯಕ್ಚುಲಿ ನಾವೇ ಬೇಗ ಬಂದ್ಬಿಟ್ಟಿದ್ದೀವಿ, ಇನ್ನೂ ಯಾರೂ ಬಂದಿಲ್ಲ. ಸೊ ನಾವು ಮನೆ ಬೇಗ ಬಿಟ್ವಲ್ಲ, ಸೊ ಹಾಗಾಗಿ ಲೇಟ್ ಆಗಿಬಿಡುತ್ತೆ ಅಂತ ನಾವೇ ಬೇಗ ಫಸ್ಟ್ ಬಂದಿದ್ದೀವಿ. ಇನ್ನೂ ಯಾರೂ ಅಷ್ಟಾಗಿ ಬಂದಿಲ್ಲ. ಸೊ ಎಲ್ಲ ಬರ್ತಿದ್ದಾರೆ ನಿಧಾನಕ್ಕೆ. ಸೊ ಬನ್ನಿ. ಇದು ಬಂದು ನನ್ನ ಕರ್ನರೆ ಔಟ್ಲುಕ್.
ಹಾಂ.
ಹೇಗೆ ಕಾಣಿಸ್ತಿದೆ ನೀವೇ ಹೇಳಬೇಕು.
ಫೈನಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ರು ಫ್ರೆಂಡ್ಸ್. ಸೊ ಎಲ್ಲ ಒಟ್ಟಿಗೆ ಸೇರಿದ್ವಿ. ಸೊ ಒಂದು ಫನ್ ಎಲಿಮೆಂಟ್ ಇರಲಿ ಅಂತ ಹೇಳಿ ಸಾಂಗ್ಗೆ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ನನ್ನ ಮಗಳೂ ಫುಲ್ ಜೋಶಲ್ಲಿ ಹೋಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ನೀವು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಯಾವಾಗಲೂ ಹೀಗೆ ಅವಳು ಒಂದು ಸಾಂಗ್ ಹಾಕ್ಬಿಟ್ರೆ ಹೋಗ್ಬಿಟ್ಟು ನಾನು ಡ್ಯಾನ್ಸ್ ಮಾಡ್ತೀನಿ ಅಂತ ಹೋಗಿ ಮಾಡ್ತಾಳೆ. ಸೊ ಅವಳು ಖುಷಿಯಿಂದ ಡ್ಯಾನ್ಸ್ ಮಾಡ್ತಿದ್ದಾಳೆ ಎಲ್ಲರ ಜೊತೆನೂ ಸೇರಿ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಅಲ್ಲಿ ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು, ಒಬ್ಬರು ಕುತ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ. ಅವ್ರು ಮಾತ್ರ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಜೋಶಲ್ಲಿದ್ದರು. ಆ್ಯಕ್ಚುಲಿ ಯಾರೂ ಆ ಥರ ಜೋಶಲ್ಲಿ ಇರಲ್ಲ ಅನಿಸುತ್ತೆ, ಮೇ ಬಿ ಇವ್ರು ಮಾತ್ರ ಆ ಸ್ಟೇಜಾಗಿ ಸಿಕ್ಕಾಪಟ್ಟೆ ಜೋಶಲ್ಲಿದ್ದರು. ಆ್ಯಕ್ಚುಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಮೋಸ್ಟ್ಲಿ ಪರಮಾತ್ಮ ಒಳಗೆ ಹೋಗಿದ್ದ ಅನಿಸುತ್ತೆ, ಗೊತ್ತಿಲ್ಲ. ಸೊ ಪರಮಾತ್ಮ ಒಳಗೆ ಹೋದಾಗ ಬರುತ್ತಲ್ಲ ಸ್ಟೆಪ್ಸ್, ಸೊ ಆ ಥರ ಎಲ್ಲ ಸ್ಟೆಪ್ಸ್ ಬಂತು. ಆ್ಯಕ್ಚುಲಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅದನ್ನು, because ನಾನು ಅವ್ರು ಡ್ಯಾನ್ಸಲ್ಲೇ ಮುಳುಗೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಫನ್ ಎಲ್ಲ ಆದಮೇಲೆ ಹತ್ತತ್ರ 2 ಗಂಟೆ ಆಯಿತು. ಸೊ ಊಟ ಮಾಡೋಣ ಅಂತ ಬಂದ್ವಿ, ಎಲ್ಲ ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾತ್ರ ನಿಜ ಫ್ರೆಂಡ್ಸ್ ಸಖತ್ತಾಗಿತ್ತು. ಆ್ಯಕ್ಚುಲಿ ನಾವು ಕೇಳಬೇಕಾ, ನಾನ್ ವೆಜ್ ಪ್ರಿಯರು. ಸೊ ಸಖತ್ತಾಗೆ ಬ್ಯಾಟಿಂಗ್ ಮಾಡಿದ್ವಿ.
ಫೈನಲಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಮಕ್ಕಳು ಉಯ್ಯಾಲೆ ಆಡ್ತಾಯಿದ್ರು. ಸೊ ಅವ್ರ ಜೊತೆ ಸೇರಿಕೊಂಡು ನಾನು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಇದೆಲ್ಲ ಆದಮೇಲೆ ನಮಗೆ ಹೊರಡೋ ಟೈಮ್ ಆಗಿತ್ತು. ಸೊ ನನ್ನ ನಾದಿನಿ ಜೊತೆ ಸ್ವಲ್ಪ ಹೊತ್ತು ಹಾಗೆ ಮಾತಾಡಿಕೊಂಡು ಫೈನಲಿ ಹೊರಟ್ವಿ. ಹೊರಡೋ ಟೈಮಲ್ಲಿ ಫುಲ್ ಜೋರು ಮಳೆ ಇತ್ತು. ಸೊ ಹಾಗಾಗಿ ಸ್ವಲ್ಪ ಹೊತ್ತಿದ್ದು ಹೊರಟ್ವಿ. ಆ್ಯಕ್ಚುಲಿ ಇವತ್ತಿನ ವ್ಲಾಗ್ ಬಂದು ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆ್ಯಕ್ಚುಲಿ ನಿಮ್ಮ ಒಂದು ಲೈಕು ನಮ್ಮಂಥ ಎಷ್ಟೋ ನ್ಯೂ ಕಮ್ಮರ್ಗೆ ಎಷ್ಟೋ ಎಲ್ಪ್ ಆಗುತ್ತೆ. ಆ್ಯಕ್ಚುಲಿ ನನ್ನಂಥ ಎಷ್ಟೊಂದು ಜನ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಸೊ ಅಂಥವ್ರಿಗೂ ಒಂದು ಧೈರ್ಯ ಇರುತ್ತೆ. ಸೊ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. Thank you. ಮಂದಹಾಸಕ್ಕಿಂತ ಅದ್ಭುತವಾದ ಆಭರಣ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ಮಂದಹಾಸಕ್ಕಿಂತ ಅದ್ಭುತವಾದ ಆಭರಣ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ಮುಖದಲ್ಲಿ ನಗು ಇದ್ದರೆ ಇಡೀ ಜಗತ್ತೇ ನಿಮ್ಮನ್ನು ಪ್ರೀತಿಸುತ್ತದೆ. ಮುಖದಲ್ಲಿ ನಗು ಇದ್ದರೆ ಇಡೀ ಜಗತ್ತೇ ನಿಮ್ಮನ್ನು ಪ್ರೀತಿಸುತ್ತದೆ.